ಅಸ್ಸಲಾಮು ಅಲೈಕುಮ್. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಇದ್ದೀರಾ ಮತ್ತು ಒಳ್ಳೊಳ್ಳೆ ಕಮೆಂಟ್, ಲೈಕ್ಸ್ ಎಲ್ಲ ಕೊಡ್ತಾ ಇದ್ದೀರಾ, thank you so much. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಇವತ್ತಿನ ವಿಷಯ ಬಂದು ಬ್ಯಾಂಕಿಂದ ಒಂದು ದೊಡ್ಡ ಅಪ್ಡೇಟ್ ಬಂದಿದೆ. ಏನಪ್ಪ ಅಂತ ಹೇಳಿದ್ರೆ, ನೀವೇನಾದರೂ ಒಡವೆಗಳನ್ನ ತೊಗೊಂಡೋಗಿ ಇಟ್ಟಿದ್ದೀರಾ? ಈಗ ಬ್ಯಾಂಕ್ಗಳಲ್ಲಿ ಇಡ್ತೀರಲ್ವ, ಆ ಥರ ಏನಾದರೂ ಇಟ್ಟಿದ್ದೀರಾ? ಆದರೆ ಅದರ ರೂಲ್ಸ್ ಏನಿದೆ ಅದು ಚೇಂಜ್ ಆಗಿದೆ. ಹೇಗಪ್ಪ ಅಂತ ಹೇಳಿದ್ರೆ, ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದ್ರೆ ಗೊತ್ತಾಗಲ್ಲ, ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋ ನೋಡಿ. ಏನಪ್ಪ ಅಂತ ಹೇಳಿದ್ರೆ, ಇವಾಗ ನಾವು ಫಸ್ಟೆಲ್ಲ ಒಡವೆ ತೊಗೊಂಡೋಗಿ ಬ್ಯಾಂಕಲ್ಲಿ ಇಡ್ತಾ ಇದ್ದು ಒಂದು ವರ್ಷ ಆದರೂ ನಾವು ಬಿಡಿಸ್ಕೊತಾ ಇರಲಿಲ್ಲ, ಅದರ ಬಡ್ಡಿ ಕಟ್ತಾ ಇರಲಿಲ್ಲ, ಮತ್ತು ಅದನ್ನು ಬಿಡಿಸ್ಕೊತಾ ಇರಲಿಲ್ಲ. ಒಂದು ವರ್ಷ ಆದಮೇಲೆ ಏನಾಗ್ತಾಯಿತ್ತು ಅಂದರೆ, ಅದನ್ನು ಬಡ್ಡಿ ತೊಗೊಂಡೋಗಿ ಕಟ್ಬಿಟ್ಟು ನಾವು ಮತ್ತು ರಿಮ್ಯೂವರ್ ಮಾಡಿ ಮಾಡಿಬಿಡ್ತಾಯಿದ್ವು ಅಲ್ವಾ. ಅಸಲನ್ನು ಕಟ್ತೇನೆ, ಅಲ್ಲೇ ರಿಮ್ಯೂವರ್, ಬರೀ ಬಡ್ಡಿ ಏನಿದೆ ಅದನ್ನು ಮಾತ್ರ ಕಟ್ಟಿ ಅದಕ್ಕೆ ರಿಮ್ಯೂವರ್ ಮಾಡ್ತಾಯಿದ್ದು. ಇಲ್ಲ ಅಂದರೆ ಆ ಬಡ್ಡಿನೂ ಸೇರಿಸಿ ಅಲ್ಲಿಗೇನೆ ಇವಾಗ ಒಂದು ಐವತ್ತು ಸಾವಿರ, ಆಲ್ಮೋಸ್ಟ್ ಐವತ್ತೈದು ಸಾವಿರ ಅಂದ್ಕೊಳ್ಳಿ, ಐವತ್ತೈದು ಸಾವಿರಕ್ಕೆ ಐದು ಸಾವಿರ ಬಡ್ಡಿ ಬಂದಿದೆ, ಅರವತ್ತು ಸಾವಿರ ಆಯಿತು ಅಂತ ನಾವು ಇದು ಮಾಡಿದ್ರೆ ಅದನ್ನು ರೌಂಡ್ ಫಿಗರಾಗಿ ಅರವತ್ತು ಸಾವಿರಕ್ಕೆ ನಾವು ಮತ್ತೆ ರಿಮ್ಯೂವರ್ ಮಾಡಿ ಬರ್ತಾಯಿದ್ವು ಅಲ್ವಾ. ಇವಾಗ ಆ ಥರ ರೂಲ್ಸ್ ಎಲ್ಲ ಚೇಂಜ್ ಆಗಿದೆ. ಯಾವಾಗಿಂದ ಅಂದರೆ ಜನ್ವರಿಯಿಂದ ಚೇಂಜ್ ಆಗಿದೆ, ಈ ತಿಂಗಳಿಂದನೇ ಚೇಂಜ್ ಆಗಿದೆ. ಏನಪ್ಪ ಅಂತ ಹೇಳಿದ್ರೆ, ಇವಾಗ ನಾವು ಇಟ್ಟಿರೋ ಒಡವೆನ ನಾವು ಬಿಡಿಸ್ಕೋಬೇಕು, ಬಡ್ಡಿ ಮತ್ತು ಅಸಲು ಎರಡೂ ಕೊಟ್ಟು ಬಿಡಿಸ್ಕೋಬೇಕು. ಮತ್ತೆ ನಾನು ಅಲ್ಲೇ ಇಡ್ತೀನಿ ಅಂತ ಹೇಳಿದ್ರೆ, ಅವತ್ತಿನ ದಿನ ಇಡ್ತೀನಿ ಅಂತ ಹೇಳಿದ್ರೆ ಆಗಲ್ಲ. ಅವತ್ತಿನ ದಿನ ಅಲ್ಲೇ ಬಿಡಿಸಿ ಅಲ್ಲೇ ಇಡೋಕ್ಕಾಗಲ್ಲ. ಅದನ್ನು ತೊಗೊಬಂದು ನೆಕ್ಸ್ಟ್ ಡೇ ಡೇನೇ ಇಡಬೇಕು, ಇಲ್ಲ ಎರಡು ದಿನ ಬಿಟ್ಟು ಒಂದು ದಿನ ಬಿಡಬೇಕು ಅಷ್ಟೇ. ಅದಾದಮೇಲೆ ನೀವು ಯಾವಾಗಾದರೂ ಇಟ್ಕೋಬೋದು, ನೆಕ್ಸ್ಟ್ ಡೇನೂ ಇಟ್ಕೋಬೋದು, ಎರಡು ದಿನ ಆದಮೇಲಾದರೂ ಇಟ್ಕೋಬೋದು. ಆ ಥರ ನೀವು ರೂಲ್ಸ್ ಚೇಂಜ್ ಆಗಿದೆ ಅಲ್ವಾ. ಫಸ್ಟೆಲ್ಲ ಸ್ವಲ್ಪ ಈಸಿ ಇತ್ತು, ಒಡವೆ ನಾವು ಬ್ಯಾಂಕಲ್ಲಿ ಇಟ್ಟರೆ ತೊಗೊಂಡೋಗಿ ರಿಮ್ಯೂವರ್ ಮಾಡಿ ಬರ್ತಾಯಿದ್ವು, ಇಲ್ಲ ಬಡ್ಡಿನಾದರೂ ಕಟ್ಟಿ ಬರ್ತಾಯಿದ್ವು. ಇವಾಗ ಚೇಂಜ್ ಆಗೋಗಿದೆ. ಯಾರಿಗೆಲ್ಲ ಈ ಅಪ್ಡೇಟ್ ಗೊತ್ತಿಲ್ಲ, ಪ್ಲೀಸ್ ಎಲ್ಲರಿಗೂ ಶೇರ್ ಮಾಡಿ, ಓಕೆನಾ? ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಯಾರೆಲ್ಲ ಇದ್ದಾರೆ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಗೊತ್ತಾಗಲಿ ಅಂತ ನಾನು ಹೇಳ್ತೀನಿ. ಮತ್ತು ಯಾಕೆ ಈ ಥರ ಆಯಿತು ಅಂತ ಹೇಳಿದ್ರೆ, ಇದು ಆರ್ ಬಿ ಐ ಅಂದ ಇಂದನೇ ರೂಲ್ಸ್ ಬಂದಿದೆ. ಹಾಗಾಗಿ ನನಗೂ ಗೊತ್ತಿರಲಿಲ್ಲ. ನಾನು ಕೂಡ ಸ್ವಲ್ಪ ಅಮೌಂಟ್ನ ಕಟ್ಟಿ ಬರೋದ ಅಂದ್ಕೊಂಡು ಹೋಗಿದ್ದೆ. ನಾನು ಒಡವೆ ಇಟ್ಟಿದ್ದೀನಿ ಬ್ಯಾಂಕಲ್ಲಿ ಕೂಡ, ಸ್ವಲ್ಪ ಅಮೌಂಟ್ನ ಕಟ್ಟಿ ಬರೋದ ಅಂತ ಹೋಗಿದ್ದೆ. ಆವಾಗ ನನಗೆ ಈ ರೂಲ್ಸ್ ತಿಳಿಸಿದ್ರು. ಅದನ್ನ ಯಾಕೆ ನನಗೆ ಗೊತ್ತಿಲ್ಲದೆ ಇರೋದು ಗೊತ್ತಾಯಿತು, ನಿಮಗೂ ಕೂಡ ತಿಳಿಸ್ಬೇಕು ಅಲ್ವಾ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾರೆಲ್ಲ ಒಡವೆ ಇಟ್ಟಿದ್ದೀರಾ ಪ್ಲೀಸ್ ಹೋಗಿ ನೀವು ಕೂಡ ಬಿಡಿಸ್ಕೋಬೇಕು ಅನ್ನೋರು ಕೂಡ ಹೋಗಿ ಬೇಗ ಬೇಗ ಹಣನ ಹೊಂದಿಸ್ಕೊಂಡು ಪೂರ್ತಿಯಾಗಿ ಬಿಡಿಸ್ಕೋಬೇಕಾಗುತ್ತೆ. ಮತ್ತು ಏನಪ್ಪ ಅಂತ ಹೇಳಿದ್ರೆ, ಬ್ಯಾಂಕಲ್ಲಿ ಇಟ್ಟರೆ ಒಡವೆ ಎಲ್ಲೂ ಹೋಗಲ್ಲ, ಯಾಕಂದರೆ ಕಡಿಮೆ ಬಡ್ಡಿ ಇರುತ್ತೆ.
ನಮಗೆ ಜಾಸ್ತಿ ಬಡ್ಡಿ ಆಗಲ್ಲ. ಆಮೇಲೆ ದುಡ್ಡನ್ನ ಏನು ಮಾಡಬೇಕು ಅಂದರೆ, ಬಿಡಿಸ್ಕೋಬೇಕು ಅಂದರೆ ಸ್ವಲ್ಪ ಸ್ವಲ್ಪ ಇವಾಗ ತಿಂಗಳಿಗೆ ನಾವು ಏನಾದರೂ ಚೀಟಿನೋ ಏನೋ ಅದು ಇದು ಹಾಕೋತೀವಲ್ವ, ಅದೇ ರೀತಿ ನಾವು ಬ್ಯಾಂಕಲ್ಲಿಟ್ಟರೆ ಏನು ಮಾಡಬೇಕು ಅಂದರೆ ಮಂತ್ಲಿ ತೊಗೊಂಡೋಗಿ ಕಟ್ಕೋಬೇಕು. ಆವಾಗ ನಮಗೆ ಒಂದು ವರ್ಷದಲ್ಲಿ ಆರಾಮಾಗಿ ಒಡವೆನ ಬಿಡಿಸ್ಕೋಬೋದು. ಆ ಥರ ಮಾಡ್ಕೊಂಡು ಹೋದರೆ ಒಡವೆ ಬೇಗ ಬಿಡಿಸ್ಕೊಂಡು ಬರ್ಬೋದು ನಾವು. ಆ ಥರನೂ ಕೂಡ ಮಾಡ್ಕೋಬೋದು. ಇವಾಗ ನಾವು ಬೇರೆ ಎಲ್ಲಾದರೂ ಸಾಲ ತೊಗೊಂಡು ಅದನ್ನು ತೀರಿಸ್ತೇನೆ, ಬಡ್ಡಿಗೆ ಬಡ್ಡಿಯಾಗಿ ಜಾಸ್ತಿ ಆದರೆ ಅದು ಕಷ್ಟ ಆಗುತ್ತೆ. ಅದೇ ದುಡ್ಡನ್ನ ತೊಗೊಂಡು ನಾವು ಬ್ಯಾಂಕ್ಗಳಿಗೆ ಇವಾಗ ಒಂದು ಲಕ್ಷಕ್ಕೆ ನಾವು ಒಡವೆನ ಇಟ್ಟಿದ್ದೀವಿ ಅಂದರೆ ಮಿನಿಮಮ್ ಒಂದು ಒಂದು ಐದೈದು ಸಾವಿರ ಆದರೂ ಕಟ್ಕೊಂಡು ಹೋದರೆ, ಅಸಲ ಕಟ್ಕೊಂಡು ಹೋದರೆ ಅದಕ್ಕೆ ಏನು ಬಡ್ಡಿ ಇದೆ. ಇವಾಗ ನಾವು ಐದು ಸಾವಿರ ಕಟ್ಟಿರ್ತೀವಿ ಅಲ್ವಾ, ಐದು ಸಾವಿರ ಕಟ್ ಐದು ಸಾವಿರ ನಾವು ಕಟ್ಟಿರೋ ದುಡ್ಡಕ್ಕೆ ಅದು ಬಡ್ಡಿನ ಕಡಿಮೆ ಮಾಡ್ಕೊಂಡು ಬರ್ತಾರೆ, ಸರಿನಾ? ಆ ಥರ ಕೂಡ ಈಸಿ ನಮಗೆ, ತುಂಬಾ ಈಸಿ ಆಗುತ್ತೆ. ಕಟ್ಟಂಗೂ ಆಗಲ್ಲ, ಒಡವೆನೂ ಕೂಡ ಬೇಗ ಬಿಡಿಸ್ಕೋಬೋದು. ಈ ಥರ ಮಾಡಿದ್ರೆ ನಾವು ಒಡವೆನ ಎಷ್ಟೇ ಒಡವೆ ಇಟ್ಟಿದ್ರು ಕೂಡ ನಾವು ಬೇಗ ಬಿಡಿಸ್ಕೋಬೋದು. ಇಲ್ಲ ನಾವು ಅದು ಒಟ್ಟಿಗೆನೇ ಬಿಡಿಸ್ಕೊಳ್ಳ ಬಿಡಿಸ್ಕೊಳ್ಳೋದ, ಯಾವುದಾದ್ರೂ ದುಡ್ಡಾಗಲಿ ನಮಗೆ ಚೀಟಿ ದುಡ್ಡು ಬರಬೇಕು, ನನಗೆ ಯಾರೋ ಕೊಡಬೇಕು, ಸ್ಯಾಲ್ರಿ ಆಗಲಿ, ಆ ಥರ ಎಲ್ಲ ನೀವು ಕಾಯ್ಕೊಂಡು ಕೂತಿದ್ರೆ ನೀವು ಅಲ್ಲೇ ಇರಬೇಕಾಗುತ್ತೆ ಅಲ್ವಾ? ಆವಾಗ ಏನಾದರೂ ಸಿಚುವೇಶನ್ ಬಂದು ಏನಾದರೂ ಪ್ರಾಬ್ಲಮ್ ಆದರೆ ಅದನ್ನು ಕೂಡ ಬಿಡಿಸ್ಕೊಳಕ್ಕಾಗಲ್ಲ. ಈಗ ಹೇಗಿರ್ತೀವಿ ನಾವು ಹಾಗೆ ಇರೋಕ್ಕಾಗುತ್ತಾ? ಇಲ್ಲ ಅಲ್ವಾ? ಇವಾಗ ನಾವು ಚೆನ್ನಾಗಿರ್ತೀವಿ ಮುಂದೆ ಅಂತ ಅಂದ್ಕೊಂಡಿರ್ತೀವಿ, ಬಟ್ ಏನೋ ಒಂದು ಪ್ರಾಬ್ಲಮ್ ಆಗಿರುತ್ತೆ. ಆ ಥರ ನಾನು ಯೋಚಿಸಿದೆ. ಅದಕ್ಕೆ ನಾನೇನು ಅಂದ್ಕೊಂಡಿದ್ದೀನಿ ಅಂದರೆ, ಇವಾಗ ನಾನು ಕೂಡ ಒಡವೆ ಇಟ್ಟಿದ್ದೀನಿ ಬ್ಯಾಂಕಲ್ಲಿ. ಆ ಒಡವೆನ ಬಿಡಿಸ್ಕೋಬೇಕು ಅಂದರೆ ನಾನು ನಾನು ಕೂಡ ಕಾಯ್ಬೋದು, ಒಟ್ಟಿಗೆ ಎಲ್ಲ ಕಟ್ಬಿಟ್ಟು ಒಟ್ಟಿಗೆನೇ ಬಿಡಿಸ್ಕೋಬೋದು ಅಂತ. ಆದರೆ ನಾನು ಆ ಥರ ಮಾಡಲ್ಲ. savings ಏನಂತ ಅದಕ್ಕೆ ಅಂತ ಒಂದಿಷ್ಟು ನನ್ನ ಹಸ್ಬೆಂಡ್ ಏನು ಹೇಳಿದ್ದೀನಿ, ಇಷ್ಟು ಒಡವೆ ಬಿಡಿಸ್ಕೊಳ್ಳೋಕೆ ಅಂತಲೇ ನನಗೆ ಇಷ್ಟಿಷ್ಟು ಅಂತ ಕೊಟ್ಬಿಡಿ ಅಂತ ಹೇಳಿದ್ದೀನಿ. ಅವರು ಕೂಡ ಡೈಲಿ ಇಷ್ಟು ಅಂತ ಕೊಡ್ತಾರೆ. ಆ ಕೊಟ್ಟಿದ್ದ ಹಣನ ನಾನು ಏನು ಮಾಡ್ತೀನಿ ಅಂದರೆ ತೆಗ್ದಿಟ್ಟಿರ್ತೀನಿ. ತೆಗ್ದಿಟ್ಬಿಟ್ಟು ತಿಂಗ್ಳಿಗೆ ಒಂದು ಸತಿ ತೊಗೊಂಡೋಗಿ ಐದು ಸಾವಿರ ಆರು ಸಾವಿರ ಆ ಥರ ಎಷ್ಟಾಗುತ್ತೆ ಅಷ್ಟನ್ನು ಕಟ್ಟಿ ಬಂದುಬಿಡ್ತೀನಿ. ಆವಾಗ ನನಗೆ ಈಸಿ ಆಗುತ್ತೆ, ಮತ್ತು ಈ savings ಕೂಡ ಆಗುತ್ತೆ, ಮತ್ತು ಬೇರೆ ಸೇವಿಂಗ್ಸ್ಗಳು ಕೂಡ ಆಗುತ್ತೆ. ಇಲ್ಲಾಂದರೆ ನಾನು ಇಲ್ಲಿ ಒಂದು savings ಮಾಡ್ತಾಯಿದ್ದೀನಿ, ಮತ್ತು ಒಡವೆನ ಸಾಲ ಸಾಲ ತೊಗೊಂಡಿದ್ದೀನಿ, ಒಡವೆ ಸಾಲ ತೊಗೊಂಡಿದ್ದೀನಿ. ಅದು ಈ savings ಮಾಡಿರೋ ದುಡ್ಡನ್ನು ತೊಗೊಂಡೋಗಿ ಒಡವೆ ಸಾಲ ತೀರಿಸ್ಬೇಕಾಗುತ್ತೆ. ಅಂದಮೇಲೆ savings ಮಾಡಿರೋ ದುಡ್ಡು ನಮ್ಮ ಕೈಗೆ ಸಿಗಲ್ಲ. ಅದಕ್ಕೋಸ್ಕರನೇ ಏನೇ ಕಷ್ಟ ಆಗಲಿ ದಿನ ಒಂದು ಒಡವೆ ಇಟ್ಟಿದ್ದೀವಿ ಅಂದರೆ ದಿನ ಒಂದು ನೂರು ರೂಪಾಯಿನಾದರೂ ಇಡಬೇಕಾಗುತ್ತೆ. ಅಂದರೆ ಕ್ಯಾಲ್ಕುಲೇಟ್ರ್ ಮಾಡ್ಕೊಳ್ಳಿ, ಎಷ್ಟು ಒಡವೆ ಇಟ್ಟಿದ್ದೀವಿ ನಾವು, ಎಷ್ಟು ಡೈಲಿ ನನಗೆ ದುಡ್ಡು ಬೇಕಾಗುತ್ತೆ, ಎಷ್ಟು ತಿಂಗಳಲ್ಲಿ ನಾವು ಬಿಡಿಸ್ಬೋದು ಅನ್ನೋದನ್ನ ಒಂದು ಕ್ಯಾಲ್ಕುಲೇಟ್ರ್ ಮಾಡ್ಕೊಳ್ಳಿ ನೀವು. ಆವಾಗ ತುಂಬಾ ಈಸಿ ಆಗುತ್ತೆ ಒಡವೆ ಬಿಡಿಸ್ಕೊಳ್ಳೋದು, ನೀವು ತುಂಬಾ ಈಸಿ ಆಗುತ್ತೆ. ಆ ಥರ ಮಾಡಿಕೊಂಡು ನೀವು ಒಡವೆನ ಬಿಡಿಸ್ಕೋಬೋದು. ಇವಾಗ savings ದುಡ್ಡು ನಿಮಗೆ ಸಿಗುತ್ತೆ, ಮತ್ತು ಒಡವೆನೂ ಯಾವುದೇ ರೀತಿ ಸಾಲ ಮಾಡ್ದೇ ಯಾವುದೇ ರೀತಿ ಬಡ್ಡಿ ಕಟ್ತೇನೆ ನೀವು ಒಡವೆನೂ ಕೂಡ ಬಿಡಿಸ್ಕೋಬೋದು ಅಲ್ವಾ? ಆ ಥರ ಐಡಿಯಾನ ಮಾಡಿ. ತುಂಬ ಜನ ಒಡವೆ ಇಟ್ಬಿಟ್ಟು ಅದು ಅಲ್ಲಿಂದ ಲೆಟರ್ ಬರೋವರೆಗೂ ಕಾಯ್ತಾ ಇರ್ತಾರೆ ಅಲ್ವಾ? ಅಲ್ಲಿಂದ ನೋಟಿಸ್ ಬರೋವರೆಗೂ ಕಾಯ್ತಾ ಇರ್ತಾರೆ. ನೋಟಿಸ್ ಬಂದಮೇಲೆ ಅವ್ರಿಗೆ ನೆನಪಾಗುತ್ತೆ, ಅಯ್ಯೋ ಒಡವೆದು ಇದು ನೋಟಿಸ್ ಬಂದುಬಿಟ್ಟಿದೆ ಅಂತ. ಆವಾಗ ತಲೆ ಕೆಡಿಸ್ಕೋತಾರೆ, ಏನು ಮಾಡಲಿ ಏನು ಮಾಡಲಿ, ನೋಟಿಸ್ ಬಂದುಬಿಟ್ಟಿದೆ, ಒಡವೆ ಹೊರ್ಟೋಗುತ್ತೆ ಅಂತ. ಅವಾಗ ಏನು ಮಾಡ್ತಾರೆ ಅಂದರೆ, ಎಷ್ಟೇ ಅರ್ಜೆಂಟ್ಗೆ ಅಂದರೆ ನಿಮಗೆ ಗೊತ್ತಲ್ವ, ಅರ್ಜೆಂಟ್ ಅಂತ ಏನಾದರೂ ದುಡ್ಡು ಕೇಳ್ಕೊಂಡು ಹೋದರೆ ಬಡ್ಡಿ ಜಾಸ್ತಿ ಹೇಳ್ತಾರೆ. ಆವಾಗ ಒನ್ ಟು ಡಬಲ್ ಬಡ್ಡಿ ಕೊಟ್ಟು ಅದನ್ನು ಬಿಡಿಸಿ ಅದೆಲ್ಲ ತುಂಬ ಕಿರಿಕಿರಿ ಅನಿಸುತ್ತೆ. ಆ ಥರ ಎಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಈಗ ಮುಂದೆ ಏನಾಗುತ್ತೆ ಏನು ಅಂತ ನಮ್ಗೆ ಗೊತ್ತಿಲ್ಲ, ಆದರೆ ಒಡವೆ ಇದೆ ಬಿಡಿಸ್ಕೋಬೇಕು ಅನ್ನೋದನ್ನೆಲ್ಲಾದರೂ ಮುಂದೆ ಯೋಚನೆ ಮಾಡಬೇಕಲ್ವ ಮುಂದೆ. ಆ ಥರ ಯೋಚನೆನ ಮಾಡಿಕೊಂಡು, ಜೆಂಟ್ಸ್ಗೇನು ಅವ್ರ ಕೆಲಸ ಜಾಸ್ತಿ ಇರುತ್ತೆ ಕೆಲಸ ಅಂದ್ಕೊಂಡು ಅವ್ರು ಸುಮ್ಮನಾಗ್ತಾರೆ. ಆದರೆ ನಾವು ಮನೇಲಿರೋ ಲೇಡೀಸ್ಗಳು ನಾವು ಸ್ವಲ್ಪ ಗಮನ ಹರಿಸ್ಬೇಕಾಗುತ್ತೆ. ಇದನ್ನೆಲ್ಲ ನಾವು ಟ್ರೈ ಮಾಡಬೇಕಾಗುತ್ತೆ. ಆಗ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ, ನಮಗೂ ಕೂಡ ಹೆಲ್ಪ್ ಆಗುತ್ತೆ. ಈಗ ಒಂದೇ ಥರ ಎಲ್ಲರೂ ಕೂಡ ಇರಿ ಅಂದರೆ ಆಗುತ್ತಾ? ಸಾಧ್ಯ ಇಲ್ಲ. ಎಲ್ಲರೂ ಕೂಡ ಒಂದೇ ಥರ ಇರಿ ಅಂದರೆ ಸಾಧ್ಯನೇ ಆಗಲ್ಲ. ಅದಕ್ಕೋಸ್ಕರ ಇವಾಗ ಗಂಡ ಜಾಸ್ತಿ ಖರ್ಚು ಮಾಡ್ತಿದ್ದಾರೆ ಅಂದರೆ ಹೆಂಡತಿ ಸ್ವಲ್ಪ ಲಗಾಮ್ ಹಾಕಬೇಕು. ಹೆಂಡತಿ ಜಾಸ್ತಿ ಖರ್ಚು ಮಾಡ್ತಾ ಇದ್ದಾರೆ ಅಂದರೆ ಗಂಡ ಕೂಡ ಹೇ ಲಗಾಮ್ ಹಾಕಬೇಕು ಅಂತ ನಾನು ಹೇಳ್ತೀನಿ. ಹೌದು, ಇದರಿಂದ ತುಂಬ ಸಾಲಗಳು ಜಾಸ್ತಿ ಆಗೋಗುತ್ತೆ ಅಲ್ವಾ? ಖರ್ಚುಗಳು ಎಷ್ಟೋ ಮನೆಗಳು ನೋಡಿದ್ವಿ, ಇವತ್ತಿರ್ತೀವಿ ನಾಳೆ ಸತ್ತೋಗ್ತೀವಿ ಅಂಥದ್ರಲ್ಲಿ ನಾವು ಜಿಪ್ಪಣತನ ಮಾಡೋದು ಯಾಕೆ, ಅದು ತೊಗೋಬೇಕು ಇದು ತೊಗೋಬೇಕು ಅದೆಲ್ಲ ಯಾಕೆ? ಇವಾಗೆಲ್ಲ ಚೆನ್ನಾಗಿರಬೇಕು, ಇವಾಗ ದುಡಿಬೇಕು, ಇವಾಗ ತಿನ್ನಬೇಕು, ಇವಾಗ ಚೆನ್ನಾಗಿರಬೇಕು ಅಂತ ತುಂಬ ಜನ ಆ ಥರ ಇದ್ದಾರೆ ಅಲ್ವಾ? ತುಂಬ ಜನನೇ ಆ ಥರ ಇದ್ದಾರೆ. ನಾನು ಹೇಳೋ ಒಂದು ಎಕ್ಸಾಂಪಲ್, ಸರಿ ಇವಾಗ ನಾವು ಇವಾಗ ತಿಂತೀವಿ, ಇವಾಗ ಚೆನ್ನಾಗಿರಬೇಕು, ಇವಾಗ ದುಡಿತೀವಿ ಅಂತ ಹೇಳ್ತೀರಲ್ವಾ? ಮುಂದೆ ಒಂದಿನ ಹಾಗೆ ನಾವು ಮಾಡ್ಕೊಂಡೋದ್ರೆ ಏನಾದರೂ ಪ್ರಾಬ್ಲಮ್ ಆದರೆ ಏನಾದರೂ ಪ್ರಾಬ್ಲಮ್ ಆದರೆ ಬೇರೆಯವ್ರ ಹತ್ರ ಸಾಲ ಏನಕ್ಕೆ ಕೇಳೋಕೆ ಹೋಗ್ತೀರಾ ಅಲ್ವಾ? ಇದು ಸ್ವಲ್ಪ ಯೋಚನೆ ಮಾಡಿ, ಆಗೋದೇನು ಬೇಡ, ಸ್ವಲ್ಪ ಯೋಚನೆ ಮಾಡಿ. ನೀವು ಕೂಡ ಜಾಸ್ತಿ ಬೇಡ, ನೀವು ಒಂದು ಐನೂರು ರೂಪಾಯಿ ದುಡಿತಾ ಇದ್ದೀರಾ, ಐನೂರು ರೂಪಾಯಿಲಿ ನೂರು ರೂಪಾಯಿನಾದರೂ ಸೇವಿಂಗ್ ಮಾಡಿದರೆ ಈ ಕಷ್ಟ ಕಾಲಕ್ಕೆ ನಿಮಗೆ ಬರ್ತಾಯಿತ್ತಾ? ಅದಕ್ಕೆ ಹೇಳೋದು, ಮನುಷ್ಯ ಅಂತ ಹುಟ್ಟಿದ ಮೇಲೆ ಕಷ್ಟ ಸುಖ ಪ್ರತಿಯೊಂದು ಎಲ್ಲರಿಗೂ ಕೂಡ ಸಮನಾಗಿ ಹಂಚುತ್ತಾನೆ ಅನ್ನೋದು ನನ್ನಿದು, ಓಕೆನಾ? ಇವಾಗ ಕಷ್ಟ ಬಂದಮೇಲೆ ಸುಖ ಬಂದೇ ಬರುತ್ತೆ, ಸುಖ ಬಂದಮೇಲೆ ಕಷ್ಟ ಬಂದೇ ಬರುತ್ತೆ. ಕಷ್ಟ ಬಂದಿದೆ ಅಂದ್ಬಿಟ್ಟು ನಾವು ಅದಕ್ಕೆ ಹೆದರೋದು ಬೇಡ, ಸುಖ ಬಂದಿದೆ ಅಂತ ನಾವು ದುರಹಂಕಾರ ಪಡೋದು ಬೇಡ ಅಲ್ವಾ? ಎಲ್ಲರಿಗೂ ಶಾಶ್ವತ ಏನೂ ಕೂಡ ಅಲ್ಲ. ಇಷ್ಟು ನನ್ನ ಅಪ್ಡೇಟ್ ಆಗಿತ್ತು. ಯಾರೆಲ್ಲ ಒಡವೆ ಇಟ್ಟಿದ್ದೀರಾ ಪ್ಲೀಸ್ ಹೋಗಿ ಅದನ್ನು ಒಂದು ಸತಿ ಚೆಕ್ ಮಾಡಿಕೊಂಡು ಅವ್ರು ಏನು ಹೇಳ್ತಾರೆ ಅಂತ ಕೇಳ್ಕೊಂಡು ಬನ್ನಿ. ನಾನು ಕೂಡ ಬ್ಯಾಂಕಿಗೆ ಹೋಗಿ ಅಂದರೆ ನನಗೂ ಕೂಡ ಹೋಗಿದ ಮೇಲೆ ಗೊತ್ತಾಗಿದ್ದು, ಇಲ್ಲಾಂದರೆ ಗೊತ್ತಾಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಒಂದು ಸಣ್ಣ ಅಪ್ಡೇಟ್ ಅಲ್ವಾ, ನಿಮಗೂ ಕೂಡ ತಿಳಿಸಿದ್ರೆ ಎಷ್ಟೋ ಜನ ಒಡವೆಗಳನ್ನ ಇಟ್ಟಿರ್ತೀರ, ಗೊತ್ತಾಗಲ್ಲ. ಅದಕ್ಕೋಸ್ಕರ ಇದನ್ನು ಹೇಳಿದ್ದೀನಿ. ಇವಾಗ ನಾನು ಹೇಳಿರೋ ಒಂದಿಷ್ಟು ಟಿಪ್ಸ್ನ ನೀವು ಫಾಲೋ ಮಾಡಿ, ನೀವು ಕೂಡ ಸಾಲ ಮಾಡ್ದೇ ಒಡವೆನ ಬಿಡಿಸ್ಕೋಬೋದು, ಸಾಲ ಮಾಡ್ದೇ ಒಡವೆನ ಬಿಡಿಸ್ಕೋಬೋದು. ಮತ್ತು ಬ್ಯಾಂಕಲ್ಲಿ ಕೊಟ್ಟಿರೋ ಅಪ್ಡೇಟು ಕೂಡ ಯೋಚನೆ ಮಾಡಿ, ಓಕೆನಾ? ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಒಂದೊಳ್ಳೆ ಕಮೆಂಟ್ನ ಕೊಡಿ. ಯಾರೂ ಕೂಡ ಕಮೆಂಟ್ ಏನೂ ಕೊಡೋಕ್ಕಾಗಿಲ್ಲ ಅಂದರೆ ಜಸ್ಟ್ ಹಾಯ್ ಆದರೂ ಹೇಳಿ, ಓಕೆನಾ? ಓಕೆ, ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.